ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಕ್ಷೇತ್ರ ವೀಕ್ಷಣೆಗೆ ಅಫ್ಜಲ್ಪುರ್ ತಾಲೂಕಿನ ಮೋನಟಗಿ ಗ್ರಾಮಕ್ಕೆ ಬಂದಿದ್ದೀವಿ. ಇವರು ವೀರಣ್ಣ ಪಾಟೀಲ್ ಅಂತೇಳಿ ರೈತರು. ಇವರು ಇವರು ಒಂದು ಮೆಣಸಿನಕಾಯಿ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವರು ಒಂದು ನಮ್ಮ ಒಂದು ವೈಜ್ಞಾನಿಕ ಸಲಹೆ ಮತ್ತು ಸೂಚನೆ ಮೇರೆಗೆ ಒಂದು ಸಿಸ್ಟಮ್ ಅನ್ನು ಫಾಲೋ ಮಾಡ್ತಾ ಇದ್ದಾರೆ. ಈಗ ನೋಡ್ಬೋದು, ಬೆಳೆ ಬಹಳ ಸುಂದರವಾಗಿ ಬಂದಿದೆ. ಯಾವುದೇ ರೀತಿಯ ಒಂದು ರೋಗಗಳಿಲ್ಲ. ಥ್ರಿಪ್ಸ್ ಸಂಖ್ಯೆ ಕೂಡ ಬಹಳಷ್ಟು ಕಡಿಮೆ ಇದೆ. ಈ ಒಂದು ಬೆಳೆ ಕೆಳಭಾಗದಲ್ಲಿ ನೋಡ್ಬೋದು, ಕಾಯಿ ಯಾವ ರೀತಿಯ ಒಂದು ಒಳ್ಳೆಯ ಒಂದು ಸೈಜ್, ಒಂದು ಗಾತ್ರವನ್ನು ತಗೊಂಡಿದೆ. ಇದರಿಂದಾಗಿ ಇವ್ರಿಗೆ ಏನಾಗ್ತದೆ, ಒಂದು ಒಳ್ಳೆ ಇಳುವರಿ ಕೂಡ ಬರ್ತದೆ. ಇಲ್ಲೊಂದು ಕೆಲವೊಂದು ಕಡೆ ಇಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಇಲ್ಲಿ ನಾನು ತೋರಿಸ್ತೀನಿ, ಒಂದು ಗಿಡ ಆಗಿದೆ ಇಲ್ಲಿ. ಇದು ನೋಡ್ರಿ, ಇದು ಸ್ಕ್ಲಿರೋಶಿಯಂ wilt ಅಂತ ಹೇಳ್ತೀವಿ. ಇದು ಈ ತರ ಏನಾದರೂ ನಿಮ್ಮ ಹೊಲದಲ್ಲಿ ಕಂಡು ಬಂದ್ರೆ ಇದಕ್ಕೆ ನೀವು ಕ್ಯಾಪ್ಟನ್ ಟೂ ಗ್ರಾಮ್ನ ಒಂದು ಪ್ರತಿ ಲೀಟರ್ ನೀರಿಗೆ ಹಾಕಿ ಡ್ರೆಂಚ್ ಮಾಡೋದ್ರ ಮುಖಾಂತರ ಇದನ್ನು ನೀವು ಹತೋಟಿಯಲ್ಲಿ ತರಬಹುದು. ಮತ್ತೆ ಇಲ್ಲೊಂದು ಭಾಗದಲ್ಲಿ ನಿಮ್ಗೆ ಹುಳ ಕಾಣಿಸ್ತಾ ಇಲ್ಲ, ಇದನ್ನ ನಾವು ಎಲೆ ತಿನ್ನೋ ಹುಳ ಅಂತ ಹೇಳ್ತೀವಿ. ಈ ತರ ಬಂದ್ರೆ ಪೂರ್ತಿ ಏನಂದ್ರೆ ಎಲೆ ಭಾಗವನ್ನು ಎಲ್ಲ ತಿಂದು ಹಾಕಿಬಿಡ್ತದೆ. ಇದಕ್ಕೆ ನೀವು ಆಂಪ್ಲಿಗೋನ್ ಯೂಸ್ ಮಾಡಿ ಇದನ್ನ spray ಮಾಡೋದ್ರ ಮುಖಾಂತರ Control ಮಾಡ್ಕೋಬಹುದು. ಮತ್ತೆ ಹೀಗೆ ನೋಡ್ರಿ, ಹೀಗೆ ಮುಂದಕ್ಕೆ ಹೋದಾಗ ನಮ್ಮಲ್ಲಿ ಒಂದು ಥ್ರಿಪ್ಸ್ ಒಂದು ಬಾಧೆ ಇತ್ತಂತ ತಿಳ್ಕೊಳ್ರಿ. ಯಾವ ಕಲರ್ ಆಕಾರವನ್ನು ತೆಗೆದುಕೊಳ್ತಂದ್ರೆ ಸ್ವಲ್ಪ ಕೆಂಪಾಗ್ತದೆ, ಬರೀ ಗಣ್ಣಿಲಿಂದ ಸ್ವಲ್ಪ ನೋಡೋದಕ್ಕೆ ಕಷ್ಟ ಆಗ್ತದೆ. ಥ್ರಿಪ್ಸ್ ಏನಾದ್ರು ಮೇಯ್ದ್ರೆ ಈ ರೀತಿ ನಿಮ್ಗೆ ಲಕ್ಷಣಗಳು ಕಂಡು ಬರ್ತವೆ. ಈ ಥ್ರಿಪ್ಸ್ಗೆ ಅದರದ್ದೇ ಆದಂಥ ಒಂದು spray ಶೆಡ್ಯೂಲ್ ಇರ್ತದೆ, ನೀವು ಮೇಂಟೈನ್ ಮಾಡ್ಬೇಕಾಗ್ತದೆ. ಆಮೇಲೆ ಬ್ಲ್ಯಾಕ್ ಥ್ರಿಪ್ಸ್ ಸಮಸ್ಯೆಯಿಂದಾಗಿ ಸುಮಾರು ಮೂರು ವರ್ಷದಿಂದ ರೈತರು ಇಳುವರಿಯಲ್ಲಿ ಬಹಳಷ್ಟು ಕುಂಠಿತ ಆಗಿದೆ. ಈ ಬ್ಲ್ಯಾಕ್ ಥ್ರಿಪ್ಸ್ ನಿರ್ವಹಣೆ ಮಾಡಬೇಕಾದ್ರೂ ಅದರದ್ದೇ ಆದಂಥ ಒಂದು ನಿರ್ವಹಣೆ ಕ್ರಮಗಳು ನೋಡ್ರಿ, ಬಹಳ ಒಳ್ಳೆಯ ಒಂದು ಬೆಳೆಯನ್ನು ಇವರು ಬೆಳೀತಾ ಇದ್ದಾರೆ. ಇದು ಒಂದು ಲೇಯರ್ ಈಗ ಸೆಟ್ ಆಗಿದೆ. ಈ ಒಂದು ಲೇಯರ್ಲಿಂದ ಆಲ್ಮೋಸ್ಟ್ ಇವರು ಎಂಟರಿಂದ ಒಂಬತ್ತು ಕ್ವಿಂಟಲ್ ಇಳುವರಿನ ತೆಗಿಬೋದು. ಇನ್ನೂ ಎರಡು ಲೇಯರ್ ಸೆಟ್ ಆಗಬೇಕು. ಇನ್ನೂ ಎರಡು ಲೇಯರ್ ಸೆಟ್ ಆಗೋದ್ರಿಂದ ಇವರು ಇಪ್ಪತ್ತೈದು ಕ್ವಿಂಟಲ್ ತನಕ ಇವರು ಒಂದು ಇಳುವರಿಯನ್ನ ತೆಗಿಬೋದು. ರೈತ ಬಾಂಧವರು, ಮುಖ್ಯವಾಗಿ ಈ ಮೆಣಸಿನಕಾಯಿ ಬೆಳೆಯಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಬೂದಿ ರೋಗದ ಸಮಸ್ಯೆ ಇರ್ತದೆ. ಬೂದಿ ರೋಗ ಯಾವ ರೀತಿ, ಅದರ ಲಕ್ಷಣ ಏನಂತಂದ್ರೆ ಎಲೆ ಕೆಳಭಾಗದಲ್ಲಿ ಬೂದಿ ಆಕಾರದಲ್ಲಿ ನಿಮ್ಗೆ ಲಕ್ಷಣ ಗೋಚರಿಸ್ತದೆ. ಈ ಬೂದಿ ರೋಗ ಬಂತು ಅಂದ್ರೆ ಹೋಗಲ್ಲ. ನೀವು ಬರೋದಕ್ಕಿಂತ ಮುಂಚೆನೆ ಇದಕ್ಕೆ ನೀವು ಆ, ಒಂದು ಔಷಧಿಗಳನ್ನ ಸಿಂಪಡಣೆ ಮಾಡಬೇಕು. ನೀವು ಒಂದು ವೇಳೆ ನೀವು ಬೂದಿ ರೋಗ ಬಂದ ಮೇಲೆ ನೀವು ಸಿಂಪಡಣೆ ತಗೊಳ್ತಾ ಇದ್ರಿ ಅಂತಂದ್ರೆ ಅದು Control ಬರೋದು ತುಂಬಾ ಕಷ್ಟ. ಆದಷ್ಟು ನೀವು ಬೂದಿ ರೋಗನ ಬರೋದಕ್ಕಿಂತ ಮುಂಚೆನೆ ಸಿಂಪಡಣೆ ತಗೋಬೇಕಾಗ್ತದೆ. ಮತ್ತೆ ನೀವು ಇದರಲ್ಲಿ ಮುಖ್ಯವಾದಂಥ ಸಮಸ್ಯೆ ಅಂತಂದ್ರೆ ಮುರುಡಾ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ, ಮುಟ್ರು ರೋಗ ಅಂತ ಹೇಳ್ತೀವಿ, ಅಥವಾ ವೈರಸ್ ರೋಗ ಅಂತ ಹೇಳ್ತೀವಿ. ಈ ವೈರಸ್ ರೋಗದ ಲಕ್ಷಣ ನೀವು ನೋಡ್ಬೋದು. ಈ ಇದು ಏನಾದರೂ ಈ ರೀತಿ ವೈರಸ್ ನೀವು ಕಂಡು ಬಂದಲ್ಲಿ, ಯಾವ್ದಾದ್ರು ಗಿಡಗಳು ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಆ ಗಿಡವನ್ನು ಬೇರೆ ಗಿಡಗಳಿಗೆ ಟಚ್ ಮಾಡ್ಲಾರ್ದಂಗೆ ಕಿತ್ತಿ ಹೊಲದಿಂದ ಬಹಳಷ್ಟು ದೂರದಲ್ಲಿ ಬಿಸಾಕಬೇಕು. ಇದರಿಂದ ಏನಾಗ್ತದೆ, ಇದು ದ್ವಾಮಿಯಿಂದ ಹರಡ್ತದೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ. ಈ ದ್ವಾಮಿಗಳ ಸಂಖ್ಯೆನ ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಔಷಧಿಗಳನ್ನ ನೀವು ಸಿಂಪಡಣೆ ಮಾಡ್ಕೋಬೇಕಾಗ್ತದೆ. ಈ ರೀತಿ ಮೆಣಸಿನಕಾಯಿ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಮತ್ತು ಸಮಸ್ಯೆಗಳಿದ್ದಲ್ಲಿ ನಮ್ಮ ಸಿದ್ಧಗಂಗಾ ಕೃಷಿ ಮತ್ತು ಮಾಹಿತಿ ಮಾರಾಟ ಕೇಂದ್ರ, ಕಲಬುರಗಿ, ರಾಮಂದ್ರ ಸರ್ಕಲ್, ಇಲ್ಲಿ ನೀವು ಸಂಪರ್ಕಿಸಬಹುದು.